ಪವರ್ ಶೇರಿಂಗ್ ಪ್ರಹಸನ ಮಧ್ಯೆ ಕಾಂಗ್ರೆಸ್ನಲ್ಲಿ ಈಗ ದೊಡ್ಡ ಕ್ರಾಂತಿ ಶುರುವಾಗಿದೆ. ಸಿಎಂ ಸಿದ್ದರಾಮಯ್ಯಗೆ AICC ಹಿಂದುಳಿದ ವರ್ಗದ ಜವಾಬ್ದಾರಿಯನ್ನು ಕೊಡಲಾಗಿದೆ. ಕಳೆದ ವಾರ ದೆಹಲಿಗೆ ತೆರಳಿದಂತಹ ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ನೇಮಕಗೊಳಿಸಲಾಗಿತ್ತು. ದೇಶದಾದ್ಯಂತ OBC ಮತಗಳ ಕ್ರೋಢೀಕರಣಕ್ಕೆ ಪ್ಲಾನ್ ಮಾಡಿದ್ರು. ಜುಲೈ 15ರಂದು ಬೆಂಗಳೂರಿನಲ್ಲಿ ಮೊದಲ ಸಭೆ ನಡೆಯುತ್ತೆ. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯ ಅವರ ಆಯ್ಕೆ ಹಿಂದಿದೆಯಾ ಹಲವು ಲೆಕ್ಕಾಚಾರ ಅನ್ನುವಂತಹ ಪ್ರಶ್ನೆಗಳು ಇಲ್ಲಿ ಉದ್ಭವಿಸ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ರಾಷ್ಟ್ರ ರಾಜಕಾರಣಕ್ಕೆ ಶಿಫ್ಟ್ ಆಗ್ತಿದ್ದಾರಾ? AICC ಕೊಟ್ಟಂತಹ ಜವಾಬ್ದಾರಿ ಸಿದ್ದರಾಮಯ್ಯಗೆ ಗೊತ್ತೇ ಇಲ್ವಾ? ಅಧ್ಯಕ್ಷ ಅಲ್ಲ, ಸಮಿತಿಯಲ್ಲಿ ಸದಸ್ಯ ಅಷ್ಟೇ, ಸಿಎಂ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯಗೆ OBC ಹೊಣೆ. ಈಗಾಗಲೇ OBC ಹೊಣೆಯನ್ನ ಕೊಟ್ಟಿದ್ದಾರೆ. ಯಾವ ರೀತಿ ವಿಪಕ್ಷ ನಾಯಕರು ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ರು ಅನ್ನೋದು ಗೊತ್ತೇ ಇದೆ. ಇಲ್ಲೇ ನಮ್ಮ ರಾಜ್ಯದಲ್ಲಿ ಏನನ್ನು ನಿಭಾಯಿಸಕ್ಕಾಗ್ತಾ ಇಲ್ಲ, ಅಂತದ್ರಲ್ಲಿ ದೆಹಲಿಗೆ ಹೋಗಿ ಏನ್ ನಿಭಾಯಿಸ್ತಾರೆ ಅಂತ ಹೇಳಿ ವಿಪಕ್ಷ ನಾಯಕರು ಕೂಡ ಆರೋಪವನ್ನ ಮಾಡಿದ್ರು. ಈಗ ನೋಡಿದ್ರೆ AICC ಹೊಣೆಯನ್ನ ಕೊಟ್ಟಿದೆ. ಆದ್ರೆ ನಿನ್ನೆ ಒಂದು ಸ್ಪಷ್ಟನೆ ಕೊಟ್ಟರು ಸಿಎಂ ಸಿದ್ದರಾಮಯ್ಯ ಅವ್ರು, ನನಗೇನು ಗೊತ್ತಿಲ್ಲ ಅಂತ ಹೇಳಿ, ಇದ್ರ ಬಗ್ಗೆ ಏನು ಗೊತ್ತಿಲ್ಲ, ನಾನು ಮಾತುಕತೆಯನ್ನ ನಡೆಸ್ತೇನೆ, ನನಗೆ ಅಂದ್ರೆ ಆಯ್ಕೆ ಮಾಡಿರೋದು ಗೊತ್ತಿಲ್ಲ. ಸಿದ್ದರಾಮಯ್ಯಗೆ AICC ಇಂದ ರಾಷ್ಟ್ರೀಯ ಮಟ್ಟದ ಜವಾಬ್ದಾರಿಯನ್ನ ಕೊಡ್ಲಾಗ. ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಲಹಾ ಮಂಡಳಿ ಅಧ್ಯಕ್ಷರಾಗಿದ್ದಾರೆ. ಕಳೆದ ವಾರ ದೆಹಲಿಗೆ ತೆರಳಿದಂತಹ ಸಂದರ್ಭದಲ್ಲಿ ಅಧ್ಯಕ್ಷರಾಗಿ AICC ನೇಮಿಸಿತು. ದೇಶಾದ್ಯಂತ OBC ಮತಗಳ ಕ್ರೋಢೀಕರಣಕ್ಕೆ ಮಂಡಳಿಯ ಪ್ಲಾನ್ ಆಗಿದೆ. ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ರಾಷ್ಟ್ರೀಯ ಸಲಹಾ ಮಂಡಳಿ ರಚನೆ ಆಗಿರುವಂತದ್ದು. ಹಾಗೆ ಸಿಎಂ, ಮಾಜಿ ಸಿಎಂ ಸೇರಿ 24 ಸದಸ್ಯರ ಸಲಹಾ ಮಂಡಳಿಗೆ ಅಧ್ಯಕ್ಷರನ್ನಾಗಿ ನೇಮಕಗೊಳಿಸಿದ್ದಾರೆ. ಹಿಂದುಳಿದ ವರ್ಗಗಳನ್ನ ಸೆಳಿಬೇಕಲ್ವಾ ಅನ್ನೋದಕ್ಕೆ ಈಗ ಕಾಂಗ್ರೆಸ್ನಿಂದ ಭಾರಿ ರಣತಂತ್ರವನ್ನ ಕೂಡ ಹೆಣೆಯಲಾಗ್ತಾ ಇದೆ. ಜುಲೈ 15ರಂದು ಬೆಂಗಳೂರಿನಲ್ಲಿ ಮೊದಲ ಸಭೆ ಕೂಡ ನಡೆಯುತ್ತೆ. ಆ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗತ್ತೆ? ಹಾಗಾದ್ರೆ AICC ಲೆಕ್ಕಾಚಾರಗಳೇನು, ಏನ್ ಲೆಕ್ಕಾಚಾರ ಮಾಡಿದ್ದಾರೆ? ರಾಷ್ಟ್ರೀಯ ಮಟ್ಟದಲ್ಲಿ ಸಿಎಂ ವರ್ಚಸ್ಸನ್ನ ಬಳಸಿಕೊಳ್ಳುವುದು ಅಂತ ಹೇಳಿ.
ಸಿಎಂ ಸ್ಥಾನದ ಗೊಂದಲಗಳಿಗೆ ತೆರೆ ಎಳೆಯುವಂತಹ ಲೆಕ್ಕಾಚಾರ ಇದಾಗಿದೆ. ರಾಷ್ಟ್ರ ರಾಜಕಾರಣಕ್ಕೆ ಬೇಡ ಅಂತ ಸಿದ್ದರಾಮಯ್ಯ ಅವರಿಗೆ ಒಂದು ಹೊಸ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರಿಂದ ಸಿಎಂ ಸ್ಥಾನ ಪಡೆಯುವಂತಹ ಲೆಕ್ಕಾಚಾರನ AICCಯಲ್ಲಿ ದೊಡ್ಡ ಹುದ್ದೆ ಕೊಡಲಾಗಿದೆ ಅನ್ನುವಂತಹ ಸಂದೇಶವನ್ನ ರವಾನೆ ಮಾಡಲಾಗ್ತಾ ಇದೆ. ಸಿಎಂ ಸ್ಥಾನದಿಂದ ಇಳಿಸುವ ಸಂದರ್ಭದಲ್ಲಿ ಬೆಂಬಲಿಗರ ವಿಶ್ವಾಸವನ್ನ ಗಳಿಕೆ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು.